ಏ ಮೂದೇವಿ ಆಪಟಿ ಕಚ್ಕತ್ತಲ್ಲ
ಬರೋದು ಆನ್ ಮಾಡಿದೆ.
ಕಟ್ಟೋಯ್ತಲ್ಲ ಮೂದೇವಿನೇ.
ಹೋಲಿ ಬಂಗ ಬಂಗಾರು ನಿಂದೆ ಯಾವುದು?
ಹ್ಞೂ ಹಾಂ ಅವ್ರಿಗೆ ಹೇಳು ಹೇಳು ಅವ್ರಿಗೆ ಆನ್ ಮಾಡು. ಓ ನನ್ನ ಅಲ್ಲವಾ ಮಗಳೇ, ಹಣ್ಣು ವ್ಯಾಪಾರ ಮಾಡ್ಕ ಬಾ ಅಂದ್ರೆ ಈ ತರ್ಲೆ ಬಡ್ಡಿ ಐದು ಜೊತೆಲಿ ಕುಣಿತಾ ಇದೆಯಲ್ಲ, ನಿನ್ಗೇನಾದ್ರೂ ಮಾನ ಮರ್ಯಾದೆ ಚಲಾಕುಲ ಏನಾರು ಆಯ್ತೇನವ?
ಓ
ಅಪ್ಪ, ಅವನ ಹೆಸರು ಕಾಶಿ ಅಂತ ಅಪ್ಪ.
ಹೌದೌದು.
ತುಂಬಾ ಒಳ್ಳೆ ಹುಡುಗ ಅಂತ ಅವನೇ ಹೇಳ್ದ ಕಣಪ್ಪ.
ಹೌದು ಕಣವ, ಎಲ್ಲ ಒಳ್ಳೆಯವ್ರಿಗೆ ಕಾಣೋದು. ಆಮೇಲೆ ಮಾಡಬಾರ್ದು ಮಾಡಿ ಬರ್ಸ್ತಾರಲ್ಲ ಹೊಟ್ಟೆಯ, ಆ ಗೊತ್ತಾಯ್ತದೆ ಈ ಬೊಡ್ಡಿ ಐದ್ ಯೋಗ್ಯತೆ.
ನಾವು ಹಾಗೆಲ್ಲ ಮಾಡಲ್ಲ, ಸುಮ್ ಗುರು.
ಚಲೋ ಕಂಡಿದ್ದೀರಿ ಬೋಳೆ ಮಗನೇ, ಏನೋ ಕಾಣ್ದಾರು ನನ್ನ ಮಗಳ ತಲೆ ಕೆಡಿಸಿ ನಾನು ಹಂಗೆಲ್ಲ ಮಾಡೋದಿಲ್ಲ ಹಿಂಗೆಲ್ಲ ಮಾಡೋದಿಲ್ಲ ಅಂತೀಯ. ನನ್ನ ಮಗನೇ, ಇನ್ನೊಂದ್ ಸಾರಿ ನನ್ನ ಮಗಳ ಜೊತೆ ಏನಾರ ಕಂಡ್ರೆ ನನ್ನ ಮಗನೇ ಇಲ್ಲ ಅದೇ ನೋಡು, ಚುಚ್ಚಿ ಸಾಯಿಸ್ಬಿಡ್ತೀನಿ.
ಊರ್ಗೇನಾರ ಉಡ್ಸ್ಬಾರ್ದು ಮಾಡಿ ಉಡ್ಸ್ಬಿಟ್ಟಿದ್ದೀನಿ ನೀನು. ಆಗಲೇ ನಿನ್ ಮಗಳೇ ನನ್ನ ಇಂಚರ್ ಬಂದಕ್ಕಲ್ಲ ನಾನು ಇವ್ರಪ್ಪನ ನಾನು ಇವನ್ ಯಾರು ಅಂತ ತಿಳ್ಕೊಂಡ್ಬಿಟ್ಟಿದ್ದೆ, ಈಗ ಗೊತ್ತಾಯ್ತು ನೋಡಿ ಇವ್ರಪ್ಪ ಅಂತ. ಲವ್, ನಿನ್ನ ಮಗಳು ನಾನು ಜೊತೆ ಇದ್ದೀವಿ, ಸರಿನಾ? ಬಂಗಾರ ಬಂಗಾರ ಅಪ್ಪ ಬಂದೇಟ್ಗೆ ತೀರ್ಕೊಂಡ್ಬಿಟ್ಟವಳ. ಬಾ, ನೀನು ಸೈಕಲ್ ತುಳಿತಾ ಕಿಟ್ಟಾಸ್ಕೊತೀನಿ. ಬಂಗಾರ, ಓ ಈಗ ಅಪ್ಪ ಅವಳೆ ಸರಿ ಹಂಗವಳೆ. ಬಂಗಾರ ಬಂಗಾರ, ಟಾಟಾ ಬಾಯ್ ಬಾಯ್.
ಹೋಗಲೇ ನೀನ್ ಟಾಟಕ್ಕೆ ನನ್ನ ರಸ ಅಲ್ಲಿ ಉದ್ರಿಸ್ಬಿಡ್ತೀನಿ ಅಲ್ವಾ ನನ್ನ ಮಗನ. ಅಲ್ಲವ್ವ ಮಗಳೇ, ನಮ್ಮೂರ್ ಬಡ್ಡತ್ತವು ಸರಿ ಇಲ್ಲ, ನಡ್ ನೀರಲ್ಲಿ ಕತ್ಕೂದ್ ಬಿಡ್ತಾರೆ. ಹುಷಾರಾಗಿರೋ, ಇವತ್ತು ಹಣ್ಣು ಮಾರದು ಸಾಕು ಬಡತ್ತದ, ನಡಿ ಮನೆಗೆ.
ಹಾ, ಹೋಯ್ತೀನಿ ಹೋಯ್ತೀನಿ ಬಿಡು, ಅದಕ್ಕೆ ಯಾಕಂಗ್ ಹೋಯ್ತೀಯ. ಅಪ್ಪಯ್ಯ, ಈಗ ನಾನು ಹೋಗ್ತೀನಿ ಮನೆಗೆ. ನೋಡು, ಬಿನ್ನೆ ಮನೆ ಕಡೆ ಬಂದ್ಬಿಡು. ನಿಮ್ಮ.
ಅಂತ ಬಿಸಿ ರಾಗಿ ಮುದ್ದೆ ಸಾಂಬಾರ್ ಮಾಡಿರ್ತೀನಿ, ಊಟ ಮಾಡ್ಕೊಂಡು ಪಟ್ಟ ಮಲ್ಕೊಬಿಡುವಂತೆ. ಆ? ಆ.
ನಡಿ ಅವ್ವ ಮಗಳೇ, ನಿಂತ್ಕವ ಇಲ್ಲಿ, ನಿಂತ್ಗಳವ ಇಲ್ಲಿ.
ಯಾಕಪ್ಪಯ್ಯ?
ನಮ್ಮೂರ್ ಕೆರೆಯಲ್ಲಿ ಮೂರ್ ಮೀನ್ ಇಟ್ಕೊಂಬಂದ್ ಮಡ್ಗಿವ್ನೆ.
ಹಾ. ಮೂರಯ್ಯ?
ಮೋ ಬಿಡತದ್ದೆ ಚೆನ್ನಾಗಿವೆ ಮೀನು, ಚೆನ್ನಾಗ್ ಗುಜ್ಜು, ಇದು ಹುಣಸೆ ಹುಳಿ ಹೆಚ್ಚಾಗ ಹಾಕು, ಒಂದೇ ಕುದಿ ಈಳಕ್ ಬಿಡು.
ಹಾ. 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 ಹಾ.
ಮುದ್ದೆ ಹೆಂಗಿರ್ಬೇಕು ಗೊತ್ತೇ?
ಹೆಂಗಿರ್ಬೇಕಪ್ಪಯ್ಯ?
ಮಲ್ಲಿಗೆ ಹೂವು ಹಂಗಿರ್ಬೇಕು.
ಅದೇ.
ನಾನು ಸರಿಯಾದ ಟೈಮ್ಗೆ ಬರ್ತೀನಿ.
ಹಾ. ಹಾ.
ಸರಿ, ಇವತ್ತು ನೀ ನಡಿಯವ ಮನೆಗೆ.
ಆಯ್ತಪ್ಪಯ್ಯ, ಬೇಗ ಬಂದ್ಬಿಡು. ನಿನ್ ತರನೇ ಗುಂಡು ಗುಂಡಕ್ಕಿರೋ ರಾಗಿ ಮುದ್ದೆ ಮಾಡಿರ್ತೀನಿ, ತಿಂದು.
ಸರಿ ನಡಿ, ನಾನಿರೋದ್ಕಲ್ವ ನೀ ಗುಂಡಾಗಿರೋದು. ನಡಿ ಬಡ ಆತದ. ಅಪ್ಪ ನಂಜುಂಡೇಶ್ವರ, ಈ ಬಡ್ಡತ್ತದ್ಗೆ ಎಲ್ಲಿ ಜನ್ಮ ಕೊಟ್ಬಿಟ್ಟು ನನ್ನ ಕರ್ಮ ಬಡ್ಡೆಲಿ ಕೆಂಡ ಇಟ್ಕೊಂಡಂಗ ಆಗೋಗದೆ. ಎಲ್ಲಾರಲ್ಲಿ ಒಂದ ಗಂಡ ಹುಡ್ಕಿ ಈ ಮುಂಡೆದ್ಗೆ ಮದುವೆ ಮಾಡ್ಬಿಟ್ರೆ ನನ್ನ ತಲೆ ಮೇಲಿರೋ ಭಾರ ಕಡಿಮೆ ಆಗೋಯ್ತು. ಬರ್ತೀನಿ.